ನಮಸ್ಕಾರ ವೀಕ್ಷಕರೇ, Shruthi sangitha mane ವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೆಪ್ಟೆಂಬರ್ ಐದು ಶಿಕ್ಷಕರ ದಿನಾಚರಣೆ ಪ್ರಯುಕ್ತ ಒಂದು ಶಿಕ್ಷಕ ಗುರುಗಳಿಗೋಸ್ಕರ ಒಂದು ಹಾಡು ಹೇಳ್ತಾ ಇದ್ದೀನಿ. ಮನೆಯೇ ಮೊದಲ ಪಾಠ ಶಾಲೆ, ತಾಯಿಯೇ ಮೊದಲ ಗುರು ಎಂಬ ಮಾತಿನಂತೆ ನನ್ನ ತಂದೆ ತಾಯಿಗಳಿಗೆ ಹಾಗೂ ನನ್ನ ಜೀವನದಲ್ಲಿ ಪಾಠ ಕಲಿಸಿಕೊಟ್ಟಂಥ ನನ್ನ ಎಲ್ಲ ಗುರುಗಳಿಗೂ ವಂದಿಸುತ್ತಾ ಈ ಹಾಡು ಪ್ರಾರಂಭ ಮಾಡ್ತಿದ್ದೀನಿ. ರಚನೆ Da Ra Bendre ಅವ್ರದ್ದು. ಶ್ರೀ ಗುರುವೇ ಶ್ರೀ ಗುರುವೇ ಶ್ರೀ ಗುರುವೇ ಅರಿವೆ ಶರಣಾಗಿ ಬರುವೆ, ಕರುಣೆಯನ್ನು ಕೋರಿ ಬರುವೆ. ಹೃತ್ಪ್ರಕೃತಿ ತಂದ ಹಿಡಿ ಹೂಗಳನ್ನು ಶ್ರೀಚರಣ ಕೆರೆಯುತ್ತಿರುವೆ, ಶ್ರೀಚರಣ ಕೆರೆಯುತ್ತಿರುವೆ ಶ್ರೀ ಗುರುವೇ. ಆ ಪಾದ ಪದ್ಮ ಎದೆಗವಚಿ ಹಿಡಿದು ನಡು ನೆತ್ತಿಗೆತ್ತಿ ಕೊಂಬೆ, ಉಸಿರಿಂದಲದನೆ ಬಲಗೊಂಬೆ ನನ್ನ ಕಣ್ಗೊಂಬೆ ಗೊತ್ತಿ ಕೊಂಬೆ, ಉಸಿರಿಂದಲದನೆ ಬಲಗೊಂಬೆ ನನ್ನ ಕಣ್ಗೊಂಬೆ ಗೊತ್ತಿ ಕೊಂಬೆ ಶ್ರೀ ಗುರುವೇ. ಕಣ್ಣಿಂದ ನಿನ್ನ ನನ್ ಕಣ್ಣ ಸೇರಿ ಎದೆಯಾಳ ಬೆಳಕನೆತ್ತಿ, ತಿರುಮೂರ್ತಿ ಮಾಡು ನನ್ನನ್ನು ನೀನು ಚಿನ್ಮೋದ ಬೋಧ ಬಿತ್ತಿ, ಭವ ಭವಕ್ಕೆ ನನ್ನ ಮುಂದೆತ್ತಿ ಒತ್ತಿ ತಂದಂತ ತಂದೆ ನೀನು, ಭಾವಕ್ಕೆ ಇಳಿದು ಸದ್ಭಾವವಲಿಸಿ ಬರುವಂತೆ ಮಾಡು ನಾನು, ಬರುವಂತೆ ಮಾಡು ನಾನು ಶ್ರೀ ಗುರುವೇ. ಆಂತರ್ಯದೊಂದು ಚೈತನ್ಯ ನಿನ್ನ ಕೈಂಕರ್ಯ ಕರ್ತೃವಾಗಿ, ಕ್ಷೇತ್ರಜ್ಞ ಬರಲಿ ಚೈತೇಶನಾಗಿ ಮಧುಬೋಧ ಮೋದವಾಗಿ. ಹೇ ಭವನೆ ಶಿವನ ಜವನವರ ಜವಕ್ಕೆ ಶವವಾಗದಂತೆ ಮಾಡು, ಆ ಅಮೃತ ದೃಷ್ಟಿಯಲಿ ದಿವ್ಯ ಸೃಷ್ಟಿಯಲಿ ನೆರೆದು ತೆರೆದು ನೋಡು, ನೀ ನೆರೆದು ತೆರೆದು ನೋಡು ಶ್ರೀ ಗುರುವೇ. ಶ್ರೀ ಗುರುವೇ ಅರಿವೆ ಶರಣಾಗಿ ಬರುವೆ, ಕರುಣೆಯನ್ನು ಕೋರಿ ಬರುವೆ. ಹೃತ್ಪ್ರಕೃತಿ ತಂದ ಹಿಡಿ ಹೂಗಳನ್ನು ಶ್ರೀಚರಣ ಕೆರೆಯುತ್ತಿರುವೆ, ಶ್ರೀಚರಣ ಕೆರೆಯುತ್ತಿರುವೆ ಶ್ರೀ ಗುರುವೇ. ಗುರುಭ್ಯೋ ನಮಃ. Thank you, ಧನ್ಯವಾದಗಳು. ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.